ವೀರಭದ್ರೇಶ್ವರ ನಾನು ನಡೀತಕ್ಕಂಥ ಆರಾಧ್ಯ ದೇವರು ವೀರಭದ್ರೇಶ್ವರಿಗೆ ನಡೀತೀನಿ, ನೀವು ವೀರಭದ್ರೇಶ್ವರ ನಡೀತೀರಿ. ಏನ್ ಸತ್ಯತೆ ಇದೆ? ನಿಮ್ ಜೊತೆಯಲ್ಲಿ ಬಂದು ನಾನು ಎಲ್ಲಿ ಕೇಳ್ಕೊಂಡಿದ್ದೀನಿ, ಯಾರಿಗೆ ಪಕ್ಷಕ್ಕೆ ಬರ್ತಾ ಇದ್ದೀನಿ, ಯಾರು ಹೇಳ್ಬೇಕು, ನಾನು ಇವತ್ತು ರೆಡಿ ಇದ್ದೀನಿ. ಇದು ಒಂದು ಭಾಗ. ಇನ್ನೊಂದು ಭಾಗ ತಾವು ಹೇಳ್ತಾ ಇದ್ರಿ, ನಮ್ಮ ಹಳೆಗ ಮತ್ತು ನನ್ನ ಮಕ್ಕಳಿಗೆ ಗುತ್ತಿಗೆದಾರ ಪಡೆಯ ಸಲುವಾಗಿ ನಾನ್ ಕೇಳ್ತಾ ಇದ್ದೀನಿ, ನಾವು ಬೀದರ್ ಜಿಲ್ಲೆಯಲ್ಲಿ ಹುಮ್ನಾಬಾದಲ್ಲಿ ಇದ್ದೇವೆ, ಪಾಕಿಸ್ತಾನದಲ್ಲಿ ಇದ್ದೇವೆ? ಏನ್ ದುಬೈದಲ್ಲಿ ಇವನ್ ಶೇಖನ್ ಹೇಗೆ ಆಡಳಿತ ಇದೆ ಹಂಗಿದ್ದೇವೆ ನಾವು? ಟೆಂಡರ್ ಇದೆ, ಟೆಂಡರ್ ಅಲ್ಲಿ ಯಾರು ಬೇಕಾದ್ರೂ ಹಾಕ್ಬೋದು. ಅದು ನನ್ನ ಮಗಳು ಬಿಟ್ಟು ನನ್ನ ಮಗಳು, ನನ್ನ ಮಗ ಮತ್ತು ನನ್ನ ಹಳೆ ಬಗ್ಗೆ ನೀವು ಮಾತಾಡಿದ್ರಿ, ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ನಿಮಗಿಲ್ಲ. ಅವ್ರ ಬಗ್ಗೆ ಮಾತಾಡಬೇಡಿ. ಇವತ್ತು ಅವ್ರು ಎಲ್ಲಿ ಬೇಕಲ್ಲಿ ಕೆಲಸ ಮಾಡ್ತಾ ಇದಾರ. ಇವತ್ತು ನಮ್ಮ ಮಳೆ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿ ತೆಗೆದು ಇಡೀ ರಾಜ್ಯ ಮಟ್ಟದಲ್ಲಿ ನೂರಾರು ಕೋಟಿ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ಸುಪುತ್ರರು ಕೂಡ ಸುಮಾರು ಕೋಟಿ ಕೆಲಸಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಏನ್ ಹೇಳ್ತಾ ಇದಾರ, ನನಗ್ ಕೇಳಿದಾಗ ನಾನೇ ಇಸ್ಕೊಡ್ತಿದ್ದಲ್ಲ ಕೆಲಸ ಅಂತೇಳಿ. ಏ ಮಾರಾಯ, ಹದಿನಾಲ್ಕು ವರ್ಷ ನಿನಗೆಷ್ಟು ಕೆಲಸ ಕೊಟ್ಟಿದ್ದೀನಿ, ನಿನಗೆಷ್ಟು ನನ್ನ ಕೈಯಲ್ಲಿ ಕೆಲಸ ಮಾಡಿದಿ, ಇದು ಹೆಂಗ್ ಕೆಲಸ ಮಾಡಿದಿರಿ ಅನ್ನೋದು ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು. ಒಂದ್ ಕಡೆ ಕೆಲಸನೂ ಕೊಡ್ಬೇಕು, ಇನ್ನೊಂದ್ ಕಡೆ ಇವತ್ತು ಏನ್ ರೂಲರ್ಸ್ ಇದೆ, ಇವತ್ತು ಹಾಟ್ ಪ್ಲಾಂಟ್ ಇದೆ, ಎಲ್ಲಾನು ಕೂಡ ನಂದು ರೂಲರ್. ಇವತ್ತೆಲ್ಲ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಟ್ಟು ನಾನು ರೂಲರ್ ತಂದಿರೋ ಅವೆಲ್ಲ ನಿಮ್ ಕೆಲಸಗಳಿಗೆ ರೂಲರ್ ಯೂಸ್ ಮಾಡಿಕೊಂಡು ನೀವು. ಆಮ್ಯಾಗ ಹಾಟ್ ಪ್ಲಾಂಟ್ ನಂದು ಬಸಂತಪುರದಲ್ಲಿ ಇರ್ತಕ್ಕಂಥ ಹಾಟ್ ಪ್ಲಾಂಟ್ ನಿಂದ ನೀವೆಲ್ಲ ಮಿಕ್ಸ್ ಮಾಡ್ಕೊಂಡು ಹೋಗಿ ಇವ್ರ ಕೆಲಸ ಮಾಡಿರೋದು, ಅದು ಬಿಲ್ ತೊಗೊಂಡಿರೋದು ನೀವು. ನಾನು ನಿಮ್ಮಿಂದ ಯಾವುದು ಮಾಡ್ಬೇಕಾಗಿಲ್ಲ. ಇವತ್ತು ಯಾವಾಗೂ ನಿಮ್ ನಿನಗ್ ಕೇಳ್ಕೊಂಡು ಯಾಕೆ ಮಾಡ್ಬೇಕು? ಇಡೀ ಬೀದರ್ ಜಿಲ್ಲೆಯಲ್ಲಿ ಹುಮನಾಬಾದ್ ಕ್ಷೇತ್ರದಲ್ಲಿ ಎಷ್ಟು ಟೆಂಡರ್ ಕರೀತಾರಲ್ಲ, ಎಲ್ಲರಿಗೂ ಫೋನ್. ಅವ್ನು ಯಾರೋ ನಿಮ್ದು ಆ ಯಾವ್ದು
ಓದಿ ಚಂದ್ರ
ಓತಿಗಿ ಚಂದನಹಳ್ಳಿ ರೋಡಿಗೆ ಅವ್ನು ಯಾರೋ ಜಾನಿ ಪಟೇಲ್, ಅವನು ಟೆಂಡರ್ ಹಾಕಿದಾನ, ಅವನಿಗೂ ಫೋನು,
ಜಾನಿ ಜಾನಿ ಕೂಡ ಧಮಕಿ ಧಮಕಿ ಧಮಕಿ
ಧಮಕಿ, ಫೋನು ಧಮಕಿ, ಏ ತೆಕ್ಕೋತಿಲ್ಲ ಅಂತ ಹೇಳಿ. ಇನ್ನೊಬ್ಬ ಒಂದು ಟೆಂಡರ್ ಬಸವ ಕಲ್ಯಾಣದವ್ರು, ಇದು ನಿಮ್ದು ಆ ನಮ್ದು ಭಾಲ್ಕಿದವ್ರು ಹಾಕಿದಾರೆ ಮರಾಠ ಸಮಾಜದವರು, ಅವರಿಗೂ ಫೋನು. ಇದು ಯಾವ ದುಡ್ಡು ಹೇಳ್ತಾರೆ? ಯಾಕ ಇದು ಯಾರಪ್ಪನ ದುಡ್ಡು? ಇದು ತೆರಿಗೆ ದುಡ್ಡು, ಇದೇ ನಿಮ್ ಪರಿವಾರ ದುಡ್ಡಲ್ಲ. ಯಾರ್ ಬೇಕಾದ್ರೂ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು ಟೆಂಡರ್ಗ. ನೀವು ನನಗ್ ಕೇಳ್ಬೇಕು, ನಿಮ್ಗೆ ಕೇಳಕ್ ನೀವ್ ಯಾರು? ನೀವೇನ್ ರುಕುಮ ನಿಮಗ್ ಕೇಳಕ? ಸರ್ಕಾರ ಇದೆ, ಇದು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ, ಅನುದಾನ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಮತ್ತ ಅದರಲ್ಲಿ ಇವರೇ ಮಾಡ್ಬೇಕು, ಅವರೇ ಮಾಡ್ಬೇಕು, ಯಾಕ್ರಿ ಅದೆಲ್ಲ ಮಾಡೋದು? ನೀವ್ ಎಷ್ಟು ಕೆಲಸ ಮಾಡಿದ್ರಿ, ನಿಮ್ದೆಲ್ಲ ಹಿಸ್ಟ್ರಿ ಕೂಡ. ನನ್ನ ಅವಧಿಯಲ್ಲಿ ಎರಡ್ ಸಾವಿರ ಎಂಟರಿಂದ ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ತೊಂದರವರೆಗೆ ನೀವು ಕೆಲಸ ಮಾಡಿದ್ರಿ. ನಿಮ್ಗೆಲ್ಲರೂ ಕೂಡ ನಾನು ಹೇಳ್ತೀನಿ, ಎರಡ್ ಸಾವಿರ ಇಪ್ಪತ್ತೊಂದರವರೆಗೆ ಇವತ್ತು ಲಾಸ್ಟ್ ಹಳ್ಳಿಕೇಡಿನಿಂದ ಇವತ್ತೇನ್ ನಾವು ಖೇಡಬಿಗೆ ಹೋಗ್ತೀವಿ, ಅದು ರೋಡ್ ಕೂಡ ನೀವೇ ಮಾಡಿದ್ರಿ.
ಗುರ್ತಿಲ್ವಾ ಸಿದ್ದು ಪಾಟೀಲ್ರೇ ನಿಮ್ಗೆ? ನೀವು ಚುಡುಗುಪ್ಪದಲ್ಲಿ ನಡೀತಕ್ಕಂಥ ಕೆಲಸ ಕೂಡ ನಾನು ಡಿಮಾಂಡ್ ಮಾಡಿದ್ರಿ, ಇಲ್ಲ ನಾನು ಮುನ್ಸಿಪಾಲಿಟಿ ಕೆಲಸ ನನಗೆ ಎರಡು ಕೋಟಿ ಬೇಕು ಎಲ್ಲ ಕೇಳಿದ್ರೆ ನಿಮ್ಗೆ ನೆನಪು ಹೋಗಿದ್ಯಾ? ಇನ್ನೊಂದು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ನೀವ್ ಏನೇ ಇದ್ರು ಒಂದ್ಸಲ ಬಹಿರಂಗವಾಗಿ ಸವಾಲ್ ಮಾಡೋಣ, ನಿಮ್ ಶಕ್ತಿ ಏನು, ನನ್ನ ಶಕ್ತಿ ಏನು. ಇವತ್ತು ಇನ್ನೊಂದು ತಾವು ಹೇಳ್ತಾ ಇದ್ರಿ ಸೋತಿ ಸುಣ್ಣ ಸೋತಿ ಸುಣ್ಣ ಅಂತೇಳಿ. ಒಂದು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ ನಾನು, ಇನ್ನು ನಲವತ್ತೆಂಟು ತಾಸು ಸಮಯ ಇದೆ. ನಾನು ನನ್ನ ಶಕ್ತಿ ಪ್ರದರ್ಶನ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭೆಗೆ ನಾನು ಟಿಕೆಟ್ ತರ್ತೀನಿ. ನಂದು ಗತ್ತು ಏನಿದೆ ಅಂತ ತಾವು ನೋಡಿ. ನೀವೇನ್ ಮಾಡಿ, ನೀವು ಭಾರತೀಯ ಜನತಾ ಪಕ್ಷದಿಂದ ನೀವು ನಿಮ್ ಟಿಕೆಟ್ ತೋಡ್ರಿ ಪಾರ್ಲಿಮೆಂಟಿಗೆ, ಇಬ್ರು ನಿಂದ್ರೋಣ, ನಾನು ನನ್ನ ಟಿಕೆಟ್ ತರ್ತೀನಿ, ನನಗೆ ವಿಶ್ವಾಸ ಇದೆ. ನೀವು ಹೇಳಿ, ನೀವು ತಯಾರಿದ್ರಿ ಅಂದ್ರೆ ನಾನು ಇವತ್ತೇ ಡೆಲ್ಲಿಗೆ ಹೋಗ್ತೀನಿ. ನಾಳೆ ನಾಡಿದ್ದು ಎರಡೂ ಪಕ್ಷ ರಾಷ್ಟ್ರೀಯ ಪಕ್ಷ ಇದೆ, ಇನ್ನು ಎರಡೆರಡು ದಿವಸ ಅವಕಾಶ ಕೊಟ್ಟಿದ್ದಾರೆ, ಇನ್ನು ಯಾವುದು ತೀರ್ಮಾನ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷನೂ ತೀರ್ಮಾನ ಮಾಡಿಲ್ಲ, ಭಾರತೀಯ ಜನತಾ ಪಕ್ಷನೂ ತೀರ್ಮಾನ ಮಾಡಿಲ್ಲ. ನೀವು ತಾಕತ್ತ ಇತ್ತು ಸೋತರು ಸೋತರು ಅಂತ ನಡ್ ಹೋಗೋಣ ಈ ಚುನಾವಣೆ. ಕಾಂಗ್ರೆಸ್ ಪಕ್ಷ ಟಿಕೆಟ್ ನಾನು ತರ್ತೀನಿ, ಭಾರತೀಯ ಜನತಾ ಪಕ್ಷ ಟಿಕೆಟ್ ತಾವು ತನ್ನಿ, ನಾವು ಇಬ್ಬರೇ ನಿಂತ್ರೋಣ, ನೋಡೋಣ ಯಾರ ಶಕ್ತಿ ಏನಿದೆ, ಜಿಲ್ಲೆಯಲ್ಲಿ ಯಾರ ಶಕ್ತಿ ಏನಿದೆ ಎಂಬ ಅದು ನೋಡೋಣ. ಅದು ಬಿಟ್ಟು ಸುಮ್ಮನೆ ಜನರಿಗೆ, ಇವು ಜನರಿಗೆ ಫುಸ್ಲಾಸೆ. ಇವತ್ತು ಜನ ಶಾಪ ಹಾಕ್ತಾ ಇದಾರೆ, ಹುಮನಾಬಾದ್ ಕ್ಷೇತ್ರ ಜನ ಶಾಪ ಹಾಕ್ತಾ ಇದಾರ. ಇದು ನಾನ್ ಹೇಳ್ತಾ ಇಲ್ಲ, ಇದು ಒಂದಿನ ಹಾಲಿಗೆ ಹಾಲು ನೀರಿಗೆ ನೀರಾಗ್ತದೆ. ಬರೇ ಇದೇ ಕೆಲಸ. ನಿಮಗ್ ಕೊಳ್ಸ ಸಾಕಾಗಿಲ್ಲಲ್ರಿ, ನಿಮಗ್ ಕೊಡ್ತಕ್ಕಂಥ ನೀರು ಇಪ್ಪತ್ನಾಲ್ಕೂವರೆ ಲಕ್ಷ ಅದು ಇನ್ನೂ ಇದೆ, ಇನ್ನೂ ಲೋಕಾಯುಕ್ತಕ್ಕೆ ಹೋಗುತ್ತೆ, ಎಲ್ಲೆಲ್ಲಿ ಹೋಗುತ್ತೆ. ಇನ್ನೊಂದು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ಸಿದ್ದು ಪಾಟೀಲ್ ಇಷ್ಟೆಲ್ಲ ಮಾತಾಡ್ತಾ ಇದ್ರೆ ಪಾಪ ಅವ್ರ ಬಗ್ಗೆ ಇವ್ರ ಬಗ್ಗೆ. ಮೊನ್ನೆ ನಡೀತಕ್ಕಂಥ ಏನು ಚಂದ್ರಬಾಬು ನಾಯ್ಡು ಆಯ್ತು, ಒಂದು ಕೇಸ್ ಆಯ್ತು. ಕೇಸ್ ಆಗಿದಾಗ ಮನಿ ಲ್ಯಾಂಡಿಂಗ್ ಇದರಲ್ಲಿ ಚಂದ್ರಬಾಬು ನಾಯ್ಡು ಅವರು ಅರೆಸ್ಟ್ ಆದರು. ಅವರೊಬ್ಬ ಮಾಜಿ ಮುಖ್ಯಮಂತ್ರಿಗಳು. ಆ ಕೇಸಲ್ಲಿ ಕೂಡ ನಿಮ್ಮ, ಯಾಕಂದ್ರೆ ನಮ್ಮ ಹಳೆಯ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ನಿಮ್ಮ ಭೌಜಿ ಪುಣೆದಲ್ಲಿ ಇರ್ತಕ್ಕಂಥ ಏನ್ ಹೆಸರು ಶಾಂತು, ಶಾಂತು ಅವರು ಈ ಸ್ಕ್ಯಾಂಡಲ್ದಲ್ಲಿ ಅವರು ಕೂಡ ಭಾಗಿ ಇದ್ದಾರ. ಸುಮಾರು ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಅವ್ರಿಗೆ ಕೂಡ ವರ್ಗಾವಣೆ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಅದ್ರ ಜೊತೆಯಲ್ಲಿ ಈ ಚಂದ್ರಬಾಬು ನಾಯ್ಡು ಕೇಸಲ್ಲಿ ನಿಮ್ಮ ಕೊಂಡಿ ಕೂಡ ನಾಲ್ಕರಿಂದ ಐದು ಕೋಟಿ ವರ್ಗಾವಣೆ ಆಗಿದೆ ಅಂತ ಮಾಹಿತಿ ಬಂದಿದೆ. ಇದಕ್ಕೆಲ್ಲ ಬಿಡೋದಿಲ್ಲ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಇವತ್ತು ತೆಲಂಗಾಣ ಸಿಎಂ ಇರ್ಬೋದು, ಇವತ್ತು ಆಂಧ್ರ ಸಿಎಂ ಇರ್ಬೋದು, ಇಬ್ರು ನನಗೆ ಬಹಳ ಪರಿಚಿತ ಇದ್ದಾರೆ. ಇದ್ರ ಬಗ್ಗೆ ಇನ್ಕ್ವೈರಿ ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಇವೆಲ್ಲ ಮಾಡೇ ಲ್ಯಾಂಡ್ ಮಾಫಿಯಾ ಇವೆಲ್ಲ ಇವೆಲ್ಲ ಮಾಡೇ ನೀವು ಇಲ್ಲಿಗೆ ಬಂದಿದ್ರಿ. ಇದರಲ್ಲಿ ಒಂದ್ ವೇಳೆ ಇದು ಇಲ್ಲ, ನೀವು ಮೊನ್ನೆ ಕೆಲವು ದಿನಗಳ ಹಿಂದೆ ವಿಜಯವಾಡದಲ್ಲಿ ಶಾಂತು ಅವರಿಗೆ ಕರ್ಸಿದ್ರಲ್ಲಿ ನೀವು ಇಲ್ಲಿಂದ ವಕೀಲರು ಕರ್ಕೊಂಡು ನೀವು ಅವರು ಅಲ್ಲಿ ಹೋಗಿದ್ರ ಇಲ್ಲ, ಬರ್ರಿ ಇದನ್ನು ಕೂಡ ಪ್ರಮಾಣ ಮಾಡೋಣ. ನಾನು ಹೇಳ್ತೀನಿ ಇರುವ ದಿವಸ ಕೂಡ ನೀವು ಹೋಗಿದ್ರಿ ಅಂತ ಹೇಳಿ.
ನೀವು ಬನ್ನಿ, ಪ್ರಮಾಣ ಮಾಡಿ, ಇಲ್ಲ ನಾವು ಹೋಗಿಲ್ಲ, ಈ ಕೇಸಲ್ಲಿ ನಾವು ಇಲ್ಲ ಅಂತ ಹೇಳಿ. ನಾನು ತಯಾರಿದ್ದೀನಿ. ನಾನು ರಾಜಕೀಯದಿಂದ ನಿವೃತ್ತಿ ಹೊಂತೀನಿ. ಆಯ್ತು, ಇವತ್ತೇ ಚಾಲೆಂಜ್. ನಾನು ರಾಜಕೀಯದಿಂದ ನಿವೃತ್ತಿ ಹೊಂತೀನಿ, ನೀವು ಬಂದು ಪ್ರಮಾಣ ಮಾಡ್ಬೇಕು. ಏನಂತ, ಈ ಚಂದ್ರಬಾಬು ನಾಯ್ಡು ಕೇಸಲ್ಲಿ ನಮಗೇನೂ ಗುರ್ತಿಲ್ಲ, ನಮ್ಮ ಭೌಜಿಯವರಿಗೆ ಯಾವುದೋ ದುಡ್ಡು ವರ್ಗಾವಣೆ ಆಗಿಲ್ಲ, ಅಥವಾ ನಿನಗೆ ಯಾವುದೋ ದುಡ್ಡು ವರ್ಗಾವಣೆ ಆಗಿಲ್ಲ ಎಂಬುದು ಅದು ಬರೀ ಇವತ್ತೆಲ್ಲರೂ ಹೇಳ್ಬೇಕಾಗ್ತದ. ಇನ್ನೂ ಮುಂದಿನ ದಿನಗಳಲ್ಲಿ ನಿಮ್ಮದು ಬಯೋಡಾಟಾ, ನಿಮ್ ಹಿಸ್ಟ್ರಿ, ನೀವು ಯಾವ ರೀತಿ ಬಂದಿದ್ರಿ, ನಿಮ್ಮ ಬದುಕು ಏನಿತ್ತು, ನೀವು ಇಲ್ಲಿವರೆಗೆ ಬರ್ಬೇಕಾದ್ರೆ ಏನ್ ಕಾರಣಗಳಿವೆ, ಅದೆಲ್ಲರೂ ಕೂಡ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ನಾನೇನೋ ಬೇಡ ಈಗ ಸುಮ್ಮನೆ ಹೆಂಡಿ ಮ್ಯಾಗ ಕಲ್ಲು ಹೊಡೆದು ಮುಖದ ಮ್ಯಾಗ ಸಿಡಿತದ ಬೇಡ, ಸುಮ್ಮನೆ ನೀವು ತಯಾರಿದ್ದೀರಿ ಅಂದ್ರೆ ನಾನು ತಯಾರಿದ್ದೀನಿ, ಎಲ್ಲರಿಗೂ ತಯಾರಿದ್ದೀನಿ. ನೀವು ಏನ್ ಹೇಳ್ತೀರ ಅದು ತಯಾರಿದ್ದೀನಿ ನಾನು. ನೀವು ಏನೇನೋ ಮಾಡಿದ್ರೆ ನಿಮ್ ಪೂರ ಕುಂಡಲಿ ಬಿಸ್ತೀನಿ ನಾನು. ತಯಾರಿದ್ರೆ ರೆಡಿ. ಇವತ್ತು ಎರಡಕ್ಕೂ ಪ್ರಮಾಣ ಮಾಡಕ್ ರೆಡಿಯಾಗಿ ನಾನು ನನ್ನ ಧರ್ಮಪತ್ನಿ, ನನ್ನ ಸುಪುತ್ರ ಜೊತೆ ನಾನು ಬರ್ತೀನಿ, ನಾನು ಪ್ರಮಾಣ ಮಾಡ್ತೀನಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ. ನೀವು ಎರಡು ನಾನೇನು ಹೇಳಿದ್ದೀನಿ ಕಂಡೀಷನ್ಸ್, ಅವು ಎರಡಕ್ಕೂ ಕೂಡ ನೀವು ಬಂದು ಪ್ರಮಾಣ ಮಾಡಿ. ಇವತ್ತು ಆ ವೀರಭದ್ರ ಶಕ್ತಿಶಾಲಿ ಇದ್ದಾರೆ, ಯಾರು ತಪ್ಪು ಹೇಳ್ತಾ ಇದಾರೆ, ಯಾರು ಸುಳ್ಳು ಹೇಳ್ತಾ ಇದಾರೆ, ಅವ್ರಿಗೆ ಭಗವಂತ ನೋಡ್ತಾರೆ. ಇನ್ನೊಂದು ನಾನು ಹೇಳ್ತಾ ಇದ್ದೀನಿ, ಕೆಲಸದ ಬಗ್ಗೆ ಇವರಿಗೆ ಕೇಳಬೇಕು, ಅವ್ರಿಗೆ ಕೇಳಬೇಕು, ನಿಮಗೆ ಕೇಳಬೇಕು. ನೀವೇನ್ ಖಾನ್ ಅಲ್ಲ, ನಿಮಗೆ ಕೇಳ್ತಕ್ಕಂಥದ್ದು ನೀವೇನ್ ಗವರ್ನರ್ ಅಲ್ಲ. ಆ ಕೆಲಸದ ಬಗ್ಗೆ ಕೇಳ್ತಕ್ಕಂಥದ್ದು ಸರ್ಕಾರ ಇದೆ. ಯಾರು ಬೇಕಾದ್ರೂ ಕೂಡ ಟೆಂಡರ್ ಪಾರ್ಟಿಸಿಪೇಟ್ ಆಗ್ಬೋದು. ನೀವು ಹಿಂದೆ ನಾನು ಶಾಸಕನಾಗಿದ್ದಾಗ ಹೇಳಿದ್ರಿ, ಇಲ್ಲ ಟೆಂಡರ್ ಯಾರು ಬೇಕಾದ್ರೂ ಪಾರ್ಟಿಸಿಪೇಟ್ ಆಗ್ಬೋದು, ಮತ್ ಇವತ್ತು ಯಾಕೆ ಯಾರು ಪಾರ್ಟಿಸಿಪೇಟ್ ಆಗ್ಬಾರ್ದು? ಅವಾಗ ಹೇಳ್ತಾ ಇದ್ರು ಪಾಪ ಸಿದ್ದಲಿಂಗಪ್ಪ ಪಾಟೀಲ್ರವರು, ಇಲ್ಲ ಟೆಂಡರ್ ಇದೆ, ಯಾರು ಬೇಕಾದ್ರೂ, ಬಟ್ ಇವತ್ತು ಯಾರು ಪಾರ್ಟಿಸಿಪೇಟ್ ಆದ್ರೂ ಅವ್ರಿಗೆ ಫೋನ್, ಅವ್ರಿಗೆ ಧಮಕಿ. ಇದೇನ್ ನಾವು ಪ್ರಜಾತಂತ್ರ ಇದೆಯಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಂವಿಧಾನ ಏನ್ ಕೊಟ್ಟಿದ್ದಾರೆ, ಆ ಸಂವಿಧಾನ ಅಡಿಯಲ್ಲಿ ನಡೀತಾ ಇದೆಯಾ? ಇದು ಜಾಸ್ತಿ ದಿನ ನಡೆಯಂಗಿಲ್ಲ. ಸಿದ್ದು ಪಾಟೀಲ್ರೇ, ನೀವು ಇವತ್ತು ಒಂದು ಟೆಂಡರ್ ಹೇಳ್ತಾ ಇದ್ರಿ, ಎಲ್ಲ ಟೆಂಡರ್ದಲ್ಲಿ ನಮ್ಮ ಜನ ಪಾರ್ಟಿಸಿಪೇಟ್ ಆಗ್ತಾರ, ಅದು ನಮ್ಮ ಹಕ್ಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಕ್ಕು, ಆ ಹಕ್ಕಿನಲ್ಲಿ ನಾವೆಲ್ಲರೂ ಕೂಡ ಮಾಡ್ತಕ್ಕಂಥ ಕರ್ತವ್ಯ ನಾವು ಮಾಡ್ತೀವಿ. ಅದಕ್ಕೆ ದಯಮಾಡಿ ನೀವು ರೆಡಿ ಇದ್ರೆ ಇವತ್ತು ಬಂದ್ಬಿಡಿ. ಏಳು ಗಂಟೆಗೆ ನಿಮ್ಗೆ ಆಹ್ವಾನ ಮಾಡ್ತಾ ಇದ್ದೀನಿ. ಏಳು ಅಥವಾ ಎಂಟು ಗಂಟೆಗೆ ನೀವು ಬರ್ತೀನಿ ಅಂತ ನನಗೆ ಹೇಳಿದ್ರೆ ನಾನು ವೀರಭದ್ರೇಶ್ವರ ದೇವಸ್ಥಾನ ನಿಮ್ಗೋಸ್ಕರ ನಾನು ಕಾಯ್ತೀನಿ. ನನ್ನೆಲ್ಲದಕ್ಕೆ ರೆಡಿ ಇದ್ದೀನಿ, ಬನ್ನಿ ಪ್ರಮಾಣ ಮಾಡೋಣ. ಯಾವುದು ಸುಮ್ಮನೆ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಬೇಡ. ಈ ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲೇ ಚುನಾವಣೆಯಲ್ಲೇ ಜನರಿಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಆ ಸುಳ್ಳೇ ಸತ್ಯ ಅಂತ ಮಾಡ್ತಕ್ಕಂಥ ಬಿಂಬಿಸ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ. ಪಾಪ ನೀವು ಮಾಡಿದ್ರಿ, ಈಗಾದ್ರೂ ಒಳ್ಳೆ ಕೆಲಸ ಮಾಡಿ. ಜನ ನಿಮ್ಗೆ ಕ್ಷೇತ್ರದ ಶಾಸಕರಾಗಿ ಮಾಡಿದ್ರು. ಆ ಜನರು ಕಷ್ಟ ನಷ್ಟಗಳು ಏನಿವೆ ಅದರಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸ ಮಾಡಬೇಕು. ಅದು ಬಿಟ್ಟು ಬರೀ ಲೂಟಿ ಹೊಡಿತಕ್ಕಂಥ ಕೆಲಸ. ಬೆಳಗ್ಗೆ ಅಂದ್ರೆ ಎಲ್ಲೇನ್ ಸಿಗ್ತದ, ಯಾರೇನ್ ಮಾಡ್ತಾರ, ಯಾರೇನ್ ಕೊಡ್ಬೇಕು ಅಷ್ಟೇ. ಅದ್ರ ಸಲುವಾಗಿ ಈ ಟೆಂಡರ್ಗಳು ಹೇಳ್ತಾ ಇದ್ರು ಪಾಪ ನಮ್ಮವ್ರ ಕಾರ್ಯಕರ್ತರು, ಈ ಟೆಂಡರ್ಗಳು ಯಾರಿಗೂ ಎಂ ಎಲ್ ಎ ಸಂಬಂಧ ಇಲ್ಲ, ಟೆಂಡರ್ ಯಾರಿಗೂ ಸಂಬಂಧ ಇಲ್ಲ. ಇವರಿಗೆ ಕಲ್ಯಾಣ ಕರ್ನಾಟಕದಲ್ಲಿ ಇವ್ರಿಗೆ ಬರ್ತಕ್ಕಂಥ ದುಡ್ಡು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯಜಿಯವರು ಇವತ್ತು ದುಡ್ಡು ಬಿಡುಗಡೆ ಮಾಡಿದ್ದಾರೆ. ಆ ದುಡ್ಡು ಇನ್ನು ನಾನು ಹೇಳ್ತಾ ಇದ್ದೀನಿ, ಎಲ್ಲಾ ಕಾಮಗಾರಿಗಳು ಬಹಳ ಅಚ್ಚುಕಟ್ಟಾಗಿ ಆಗ್ಬೇಕು. ಇಲ್ಲದೆ ಹೋದ್ರೆ ನಾವು ಸುಮ್ಮನೆ ಕುಂಡ್ರಂಗಿಲ್ಲ. ಅವೆಲ್ಲ ಕ್ವಾಲಿಟಿ ಕಂಟ್ರೋಲು, ಲೋಕಾಯುಕ್ತ ಎಲ್ಲವೂ ಕೂಡ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಇವ್ರು ಬರೇ ಎಲೆಕ್ಟ್ರಿಕ್ ವರ್ಕಿಗೆ ಸುಮಾರು ಏಳು ಐದು ಕೋಟಿ ಆರು ಕೋಟಿ ಕೊಟ್ಟಿದಾರ. ಏನು high mast light, high mast light ಕೊಟ್ಟು ಏನ್ ಮಾಡಿದಾರ ಅಂದ್ರೆ ಟೆಂಡರ್ ಆಗ್ತದ ಅಂತ ಹೇಳಿ ನಿರ್ಮಿತಿ ಕೇಂದ್ರ ಕೊಟ್ಟಿದಾರ ಪಾಪ ಇವರು. ಯಾಕೆ ನಿರ್ಮಿತಿ ಕೇಂದ್ರ ಕೊಟ್ಟರು ಕೊಡ್ತಿಲ್ಲ. ನಿರ್ಮಿತಿ ಕೇಂದ್ರ ಕೊಟ್ಟರು, ಮತ್ ನಿರ್ಮಿತಿ ಕೇಂದ್ರ ಜಿಲ್ಲಾ ಪಂಚಾಯತ್ ಬದಲಾವಣೆ ಮಾಡಿದ್ರು, ಮತ್ ಜಿಲ್ಲಾ ಪಂಚಾಯತ್ ನಿರ್ಮಿತಿ ಕೇಂದ್ರ ಬದಲಾವಣೆ ಮಾಡಿ, ಇವೆಲ್ಲ ಯಾಕೆ ನಡೀತಾ ಇದೆ ಅಂತ ಗೊತ್ತಿಲ್ಲ ನನಗೆ. ಅದಕ್ಕ ಸಿದ್ದು ಪಾಟೀಲ್ರೇ, ಇವತ್ತು ಏಳು ಗಂಟೆಗೆ ತಾವು ಪ್ರಮಾಣ ಮಾಡಕ್ ಬರ್ತೀರಿ ಅಂತ ನಾನು ನಂಬಿದೀನಿ. ಬನ್ನಿ ಪ್ರಮಾಣ ಮಾಡೋಣ. ಯಾರು ಯಾರ ಜೊತೆಲಿ ಹೋದ್ರು, ಯಾರು ಯಾರ ಜೊತೆಲಿ ಬಂದ್ರು, ಇವತ್ತು ನಿಮ್ಮ ನಾನು ಯಾವುದೇ ನಾನು ಮುಖಂಡರು ಹೆಸರು ತಗೊಳ್ಳೋಕೆ ಇಚ್ಛೆ ಇಲ್ಲ ನನಗ. ಯಾರ್ಯಾರು ನನಗೆ ಫೋನ್ ಮಾಡಿದ್ರು, ಯಾರ್ಯಾರು ನಮ್ಮ ಪಕ್ಷಕ್ಕೆ ಬರಬೇಕು ಅಂತ ಕೇಳ್ತಾ ಇದಾರೆ, ಅದೆಲ್ಲನೂ ಕೂಡ ನಿಮ್ಗೆ ಹೇಳ್ತೀನಿ. ಬನ್ನಿ ಅಲ್ಲಿ ವೀರದೇಶ ಕೂಡ ಪ್ರಮಾಣ ಮಾಡೋಣ. ಹಿಂದಿನ ಬಾಗಿಲಲ್ಲಿ ಹೋಗ್ತಕ್ಕಂಥದ್ದು ನನಗೆ ಯಾವುದು ಅಂಥದ್ದೇನು ಬಂದಿಲ್ಲ. ನಾನು ಆರಾಮಾಗಿದ್ದೀನಿ. ಕಾಂಗ್ರೆಸ್ ಪಕ್ಷ ಎಲ್ಲನೂ ಕೂಡ ನನಗೆ ಕೊಟ್ಟಿದೆ. ಇದು ಕೊಟ್ಟಿಲ್ಲ ಅಂತಿಲ್ಲ, ನನಗೆ ಎಲ್ಲನೂ ಕೊಟ್ಟಿದೆ. ನಾನೇನಾದ್ರೂ ಹೋಗ್ಬೇಕು ಬರ್ಬೇಕಾಗಿತ್ತು ಡೈರೆಕ್ಟ್ ಹೋಗೋಣ. ಈಗ ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ಬೇಕಾಗಿತ್ತು ಅಂದ್ರೆ ನಿನಗೆ ಕೇಳಿ ಹೋಗ್ಬೇಕಾ? ಹಿಂದಿನ ಬಾಗಿಲಿಂದ ಹೋಗೋದು ನನಗೇನು ಬಂದಿದೆ? ಹೋಗ್ಬೇಕಾದ್ರೆ ನೇರವಾಗಿ ಹೋಗೋಣ. ನಿಮಗೆ ಕೇಳ್ಕೊಂಡು ಬರ್ಬೇಕಾ ನಾನು ಭಾರತೀಯ ಜನತಾ ಪಕ್ಷ ಬರ್ಬೇಕಾದ್ರ? ಇಲ್ಲ, ನಂದೇ ಆದಂತ ದೂರದೃಷ್ಟಿ ಇದೆ. ಆ ದೂರದೃಷ್ಟಿಯಲ್ಲಿ ನಾನು ಕೆಲಸ ಮಾಡ್ತಕ್ಕಂಥವ್ನು. ಅದಕ್ಕೆ ಇವತ್ತು ಏಳು ಗಂಟೆಗೆ ತಮಗೆ ಆಹ್ವಾನ ಮಾಡ್ತಾ ಇದ್ದೀನಿ, ತಾವು ಬನ್ನಿ ಪ್ರಮಾಣ ಮಾಡೋಣ. ಇವತ್ತ ಬಹಳ ದೊಡ್ಡ ನಮ್ಮ ಲಿಂಗಾಯತ ಧರ್ಮ ಮಹಾಶಿವರಾತ್ರಿ ಇದೆ, ಬಹಳ ಒಳ್ಳೆ ದಿನ ಇದೆ. ಸತ್ಯಕ್ಕೆ ಏನಿದೆ ಎಂಬುದು ಬರ್ಲಿ. ನಾನ ನೀವು ನೀವು ಮಾಡಿರ್ತಕ್ಕಂಥ ಏನು ಎಲ್ಲನೂ ಕೂಡ ಇನ್ನೂ ಬೇರೆ ಬೇರೆ ವಿಚಾರಗಳು ಇವೆ, ಅಲ್ಲೇ ಮಾತಾಡೋಣ ಬನ್ನಿ.